RCB ತಂಡ IPLನಿಂದ ಹೊರಗಡೆ. ರಾಜಸ್ಥಾನ್ ಮೇಲೆ ಸೋತ ಮೇಲೆ RCB ತಂಡ IPLನಿಂದ ಹೊರಗೆ ಹೋಗುವ ಸಾಧ್ಯತೆಗಳು ಜಾಸ್ತಿನೇ ಇದೆ. ಮತ್ತು ಆಡಿರುವ ಐದು ಮ್ಯಾಚ್ಗಳಲ್ಲಿ ನಾಲ್ಕು ಮ್ಯಾಚನ್ನು ಸೋತಿದ್ದಾರೆ. ಒಂದು ಮ್ಯಾಚ್ ಮಾತ್ರ ಗೆದ್ದಿರೋದು ಇವರು. ಇನ್ನು ಒಂಬತ್ತು ಮ್ಯಾಚ್ ಉಳ್ಕೊಂಡಿದೆ. ಅದರಲ್ಲಿ ಕನಿಷ್ಠ ಅಂದರೂ ಏಳನ್ನಾದರೂ ಗೆಲ್ಲಲೇಬೇಕು. ಇಲ್ಲ ಅಂದರೆ RCB ತಂಡ ಪ್ಲೇ ಆಫ್ ಬರೋದು ಕಷ್ಟ ಆಗುತ್ತೆ. ಮತ್ತು ಈ ಬಾರಿ IPLನಲ್ಲಿ ಕಪ್ ಗೆಲ್ಲೋದು ಸಹ ಕಷ್ಟ ಆಗುತ್ತೆ. RCB ತಂಡ ಉಳಿದಿರುವ ಒಂಬತ್ತು ಮ್ಯಾಚ್ಗಳಲ್ಲಿ ಕನಿಷ್ಠ ಅಂದರೂ ಏಳು ಮ್ಯಾಚ್ ಗೆಲ್ಲಲೇಬೇಕು. ಇಲ್ಲ ಅಂದರೆ IPLನಿಂದ ಹೊರಗೋಗುವ ಸಾಧ್ಯತೆಗಳು ಜಾಸ್ತಿನೇ ಕಾಣ್ತಾ ಇದೆ RCB ತಂಡದಲ್ಲಿ. ಮತ್ತು RCB ತಂಡದ ಸೋಲಿಗೆ ಕಾರಣ ಅವರ ಬೌಲಿಂಗ್. ಟೀಮ್ ಸೆಲೆಕ್ಷನ್ನಲ್ಲಿ ಈ ಬಾರಿ RCB ತಂಡವು ಎಡವಿದೆ ಮತ್ತು RCB ತಂಡ ಪ್ಲೇಯರ್ಗಳನ್ನು ಸೆಲೆಕ್ಟ್ ಮಾಡೋದ್ರಲ್ಲಿ ಎಡವಿದೆ. ಆದ್ದರಿಂದ RCB ತಂಡ ಐದು ಮ್ಯಾಚಲ್ಲಿ ನಾಲ್ಕು ಮ್ಯಾಚನ್ನು ಸೋತಿರೋದು, ಬರೀ ಒಂದೇ ಮ್ಯಾಚ್ ಸಹ ಗೆದ್ದಿರೋದು ಇವರು. ನೀವೇನು ಹೇಳ್ತೀರಾ? ಕಮೆಂಟ್ ಮಾಡಿ. RCB ತಂಡ ಈ ರೀತಿಯ ಹೀನಾಯ ಪ್ರದರ್ಶನವನ್ನು ಕೊಡ್ತಿರೋ ಬಗ್ಗೆ ಮತ್ತು RCB fans tag ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದೆ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.